ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ದೇವಲಾಪುರ, ಸಣಾಪುರ, ರಾಮಸಾಗರ ನಂಬರ್ ಹತ್ತು, ಮುದ್ದಾಪುರ, ದೇವಸಮುದ್ರ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಪ್ರಚಾರ ನಡೆಸಿದ್ದಾರೆ. ಇನ್ನು ಕಂಪ್ಲಿ ತಾಲೂಕಿನಲ್ಲಿ ಪ್ರಚಾರದಲ್ಲಿ ಮಾತನಾಡಿದ ಶ್ರೀರಾಮುಲು, ಕಾಂಗ್ರೆಸ್ ಸರ್ಕಾರ ಯೋಜನೆಗಳನ್ನು ನೀಡುವ ಬದಲಿಗೆ ಕಟ್ ಮಾಡುತ್ತಿದೆ. ಕಾಂಗ್ರೆಸ್ ಹೇಳ್ಕೊಂಡಂತೆ ಗ್ಯಾರಂಟಿ ಕೊಟ್ಟಿದ್ದು ಎಲ್ಲೂ ಕೇಂದ್ರ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಮೋದಿ ಹೇಳ್ಕೊಂಡಿಲ್ಲ. ಮೋದಿಯವರ ಸರ್ಕಾರ ಹತ್ತು ವರ್ಷಗಳಲ್ಲಿ ಜನಪರ ಯೋಜನೆಗಳನ್ನು ನೀಡಿದೆ. ಮೋದಿಯವರ ಆಯುಷ್ಮಾನ್ ಭಾರತ, ಉಜ್ವಲ ಯೋಜನೆ, ಮುದ್ರಾ ಯೋಜನೆ ಹೀಗೆ ಜನಪ್ರಿಯ ಯೋಜನೆಗಳನ್ನು ತಂದಿದ್ದಾರೆ. ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆಗಳನ್ನು ಲೋಕಸಭಾ ಚುನಾವಣೆ ಬಳಿಕ ನಿಲ್ಲಿಸ್ತಾರೆ. ಆದರೆ ನಿಮಗೆ ನೀಡಿದ ಗ್ಯಾರಂಟಿ ನಿಲ್ಲಿಸಲು ನಾವು ಬಿಡೋದಿಲ್ಲ. ಇನ್ನು ಶ್ರೀರಾಮುಲು ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಮತ್ತೆ ಪಕ್ಷ ನನಗೆ ನಿಮ್ಮ ಸೇವೆ ಮಾಡಲು ಟಿಕೆಟ್ ಕೊಟ್ಟಿದೆ. ಈ ಬಾರಿ ನನಗೆ ಕೈ ಹಿಡಿತೀರಾ ಅನ್ನೋ ವಿಶ್ವಾಸ ಇದೆ. ಮೋದಿಯವರನ್ನ ಗೆಲ್ಲಿಸಲು ಬಳ್ಳಾರಿ ಜಿಲ್ಲೆಯ ಜನರು ಬಿಜೆಪಿಗೆ ಮತ ನೀಡಲು ಶ್ರೀರಾಮುಲು ಕೇಳಿಕೊಂಡ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಸುರೇಶ್ ಬಾಬು, ಅಲ್ಲಳ್ಳಿ ವೀರೇಶ್, ನಾರಾಯಣಪ್ಪ, ರಾಮಸಾಗರ ಮಾಜಿ ಪುರಸಭಾ ಸದಸ್ಯ Brahmaiah, T V Sudarshana Reddy, C R Hanumantha, Ramanjaneyulu Anji, Udegal Virupanna, Chandrakant Reddy, sugar factory ಇನ್ನೂ ಹಲವರು ಭಾಗವಹಿಸಿದ್ರು. Sachidananda Hiremath, N K S T V four, Kampli.
ಕೊಡಂತ ಕೆಲಸ ನನ್ನ ಸೋದರಲ್ಲಿ ಆದಂತ ಮಾಜಿ ಶಾಸಕರಂತ ಸುರೇಶ್ ಬಾಬು ಕೈಯಲ್ಲಿ ಅವರಿಗೆ ಸಮರ್ಪಣೆ ಮಾಡೋಂಥ ಕೆಲಸ ಮಾಡಿದೀವಿ. ಹಿಂಗ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಅಖಂಡ ಜಿಲ್ಲೆ, ಅದು ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಲ್ಲಿ ಇವತ್ತು ನನ್ನ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದ ನಂತರ ಇವತ್ತು ಎಲ್ಲ ಕಡೆ ಬಿರುಸಿನ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದೀನಿ. ಜನರಲ್ಲಿ ಒಂದು ವಾತಾವರಣ, ಯಾಕಂದ್ರೆ ಬಹುಶಃ ಕಳೆದ ಚುನಾವಣೆಗಳಲ್ಲಿ ಮೊನ್ನೆ ನಡೆದಂತ ಒಂದು ಹನ್ನೆರಡು ತಿಂಗಳ ಹಿಂದ್ಗಡೆ ಚುನಾವಣೆಯಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಜೆ ಡಿ ಎಸ್, ಒಂದು ಭಾರತೀಯ ಜನತಾ ಒಂದು ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಹತ್ತತ್ರ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸೋತೋಗಿದೆ. ನನ್ನ ಸೋದರರಾದ ಸುರೇಶ್ ಬಾಬು ಅವರು ಕೂಡ ಈ ಕ್ಷೇತ್ರದಿಂದ ಸೋತೋಗಿದ್ದಾರೆ. ನಾನು ಕೂಡ ಕಳೆದ ಚುನಾವಣೆಯಲ್ಲಿ ಸೋತಿದ್ದೀನಿ. ಆದ್ರೆ ಜನರು ಈ ಸಾರಿ ನರೇಂದ್ರ ಮೋದಿಜಿಯವರಿಗೆ ಮತ ಹಾಕಬೇಕು. ರಾಮುಲು ಅವರು ಕಳೆದ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಾರ. ಬೇರೆ ಬೇರೆ ಕಾರಣಗಳಿಂದ ನಾನು ಸುರೇಶ್ ಬಾಬು ಅವರು ಸೋತೋಗಿದ್ವಿ. ಈ ಸಾರಿ ಬಹಳಷ್ಟು ಮಂದಿ ನೋವು ಪಟ್ಟು ಪಶ್ಚಾತ್ತಾಪವನ್ನು ಪಟ್ಟು ಎಂತ ಪರಿಸ್ಥಿತಿಯಲ್ಲಿ ಆ ನಾಯಕರು ಬಿಟ್ಟುಕೊಡಬಾರ್ದು ಅನ್ನೋಂಥ ಸಂಕಲ್ಪವನ್ನು ಮಾಡೋದ್ರ ಜೊತೆಲಿ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳು, ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳು ಆಗಬೇಕು, ಜೊತೆ ರಾಮುಲು ಅವ್ರನ್ನ ಈ ಜಿಲ್ಲೆಯಿಂದ ಕಳಿಸ್ಕೊಡ್ಬೇಕು ಅನ್ನೋಂಥ ತೀರ್ಮಾನ ಜನರು ಮಾಡಿರೋ ಕಾರಣ ಎಲ್ಲಿ ಹೋದ್ರೂ ಒಳ್ಳೆ ವಾತಾವರಣ ಬರ್ತಾ ಇದೆ. ದೇಶದಲ್ಲಿ ಇವತ್ತು ಅನೇಕ ಕಡೆ ಕೂಡ ಇವತ್ತು ಯಾರು ನಾಯಕರು ಕಾಂಗ್ರೆಸ್ ಇಂದ ನಿಲ್ತಾ ಇಲ್ಲ. ಉದಾಹರಣೆಗೆ ಸೋನಿಯಾ ಗಾಂಧಿ ಅವರು ರಾಯಬೇರಿಯಲ್ಲಿ ಬಿಟ್ಟು ಬೇರೆ ಕಡೆ ಹೊರಟೋಗ್ತಾ ಇದಾರೆ. ಪ್ರಿಯಾಂಕಾ ಗಾಂಧಿ ಅವರು ನಿಲ್ಲು ಇಲ್ಲಿ ನಿಲ್ಲಂದ್ರೆ ಅವ್ರು ನಿಲ್ಲಕ್ ನಿಲ್ಲಕ್ಕೆ ರೆಡಿ ಆಗ್ತಾ ಇಲ್ಲ. ಅನೇಕರು ಮಂದಿ ಇವತ್ತು ಬೇರೆ ಬೇರೆ ಕಡೆ ಅವರು ರಾಹುಲ್ ಗಾಂಧಿ ಅವರು ಕೇರಳ ಕಡೆ ಓಡ್ತಾ ಓಡ್ತಾ ಇದಾರ, ಪ್ರಿಯಾಂಕಾ ಗಾಂಧಿ ಅವರು ಈ ಕಡೆ ಬೇರೆ ಕಡೆ ಓಡೋಗ್ತಾ ಇದಾರ. ಇವತ್ತು ಸೋನಿಯಾ ಗಾಂಧಿ ಅವರು ರಾಜ್ಯಸಭೆಗೆ ಹೊರಟೋಗಿದಾರ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಭಾಗದಲ್ಲಿ ನಿಲ್ಲಕ್ ಆಗ್ತಾ ಇಲ್ಲ. ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಯಾರು ನಿಲ್ಲಕ್ಕೆ ರೆಡಿ ಆಗ್ತಾ ಇಲ್ಲ. ಹಂಗಾಗಿ ಇಂಥ ವಾತಾವರಣದಲ್ಲಿ ಜನರು ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಕೂಡ ನರೇಂದ್ರ ಮೋದಿಜಿ ಜೊತೆಲಿ, ಸನ್ಮಾನ್ಯ ಯಡಿಯೂರಪ್ಪರ ಜೊತೆಲಿ ನಾವು ಕೆಲಸ ಮಾಡ್ಬೇಕು ಅನ್ನೋಂಥ ಜನರ ತೀರ್ಮಾನ ಆಗಿರೋ ಕಾರಣ ಎಲ್ಲೋದ್ರಿಗೂ ಜನ ಬೆಂಬಲ ಜನ ಬಹಳ ಸಿಗ್ತಾ ಇದೆ. ನಾವು ಮಾಡಿದಂತ ಒಳ್ಳೆ ಕೆಲಸಗಳು, ಉದಾಹರಣೆಯಾಗಿ ನನ್ನ ಸೋದರಲ್ಲಿ ಅಂತ ಸುರೇಶ್ ಬಾಬರು ರಾಮಸಾಗರಕ್ಕೆ ಎಷ್ಟು ಅನುದಾನ ಕೊಟ್ಟಿದಂತ ಬಹುಶಃ ಇಲ್ಲದ ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಕೂಡ ಹೇಳ್ತಾರೆ, ಅಣ್ಣ ಈ ಗರಡಿ ಮನಿ ನೋಡ್ತಾ ಇದ್ರೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಇದ್ದಾರೆ. ಇವತ್ತು ಎಲ್ಲಾ ಕಡೆ ಕೂಡ ವಾತಾವರಣ ರಸ್ತೆಗಳು ಬೇಕಾದಂತ ಎಲ್ಲಾ ಕೆಲಸಗಳು ಮಾಡಿದ್ದಾರೆ. ಆದ್ರೆ ಸುರೇಶ್ ಬಾಬು ಅವರು ಕಳ್ಕೊಂಡು ಪಶ್ಚಾತ್ತಾಪ ಪಡ್ತಿದ್ರು. ಎಲ್ಲರನ್ನು ಕಳ್ಕೊಂಡು ಕೂಡ ಇದೇ ರೀತಿ ಪಶ್ಚಾತ್ತಾಪ ಪಡಿರಕನ ಅವೆಲ್ಲ ಕೂಡ ಜನರು ಈ ತರ ಶಕ್ತಿ ಮೀರಿ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ಈ ಕೆಲಸ ಏನ್ ಮಾಡ್ತಾ ಇದ್ದಾರೆ, ದೇಶದ ಸಲುವಾಗಿ ಮಾಡ್ತಾ ಇದ್ದಾರೆ. ಕೇವಲ ರಾಮುಲು ಅನ್ನಂತ ವ್ಯಕ್ತಿ ನಿಮಿತ್ತ ಮಾತ್ರ. ಯಾರಿಗೆ ಮತ ಹಾಕ್ತೀವಿ ಅಂದ್ರೆ ಪ್ರತಿಯೊಬ್ಬರಲ್ಲಿಗೂ ದೇಶಕ್ಕೆ ಮತ ಹಾಕ್ತೀವಿ ಅಂತಾರ, ಬಿಜೆಪಿಗೆ ಮತ ಹಾಕ್ತೀವಿ ಅಂತ, ನರೇಂದ್ರ ಮೋದಿಜಿ ಮತ ಹಾಕ್ತೀವಿ ಅಂತಾರ. ಹಂಗಾಗಿ ವಾತಾವರಣ ಚಲೋ ಇದೆ, ಖಂಡಿತವಾಗಿ ವಿಶ್ವಾಸ ಇದೆ. ಅದನ್ನ ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ರಕ್ಷಣೆ ಆಗಿ ಗೆಲುವನ್ನ ಆಗುವಂತ ಸಾಧ್ಯತೆ ಇದೆ.
ಚುನಾವಣೆಯಲ್ಲಿ ಗೆದ್ರೆ ಏನೇನು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ?
ಅಲ್ಲ, ನಂದೇ ಆದಂತ ಯೋಜನೆ ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ಹೈವೇ ರಸ್ತೆಗಳು ಮುಂಚೆ ನಾವು ನೋಡಿದ್ವಿ. ಈ ಭಾಗದಲ್ಲಿದ್ದಂತ ಜನರಿಗೆ, ರೈತಾಪಿ ಜನರಿಗೆ ಸಮಾನಾಂತರ ಜಲಾಶಯ ಕಟ್ಟಬೇಕು, ಆಸ್ಪತ್ರೆಗಳು ಕೊಡಬೇಕು, ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು, ಈ ಭಾಗದಲ್ಲಿ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ಬೇಕು. ಉದಾಹರಣೆಗೆ ಅನೇಕ ಆ ಸೊ ಉದಾಹರಣೆಗೆ ಈ ಭಾಗದಲ್ಲಿ ಕಬ್ಬು ಜಾಸ್ತಿ ಬೆಳೀತಾರೆ. ಕಬ್ಬು ಬೆಳೆಯಂತ ರೈತರು ಸಕ್ಕರೆ ಕಾರ್ಖಾನೆ ಹಾಕಬೇಕು. ಕಾರ್ಖಾನೆ ಆಲ್ರೆಡಿ ನಾನು ಪ್ರಾರಂಭ ಮಾಡಿದ್ದೆ, ಬೇರೆ ಬೇರೆ ಕಾರಣಗಳಿಂದ ನಿಲ್ಲಿಸ್ಬಿಟ್ಟಿದ್ರು. ಆದ್ರೂ ಕೂಡ ನಂಗೆ ವಿಶ್ವಾಸ ಇದೆ, ಕಾನೂನಿನಲ್ಲಿ ನಾನು ಕೂಡ ಹೋರಾಟ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕಬ್ಬಿನ ಕಾರ್ಖಾನೆ ಕೂಡ ತರುವಂತ ಕೆಲಸ ಮಾಡ್ತೇನೆ.
ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆಲ್ಬೇಕು ಅನ್ಕೊಂಡಿದ್ರಿ?
ಇಪ್ಪತ್ತೆಂಟು ಗೆಲ್ಲಬೇಕನ್ನಂತ ಸಂಕಲ್ಪ ನಮ್ಮ ನಾಯಕರಾದಂತ ಯಡಿಯೂರಪ್ಪನವರು, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದ ಕಾರಣ ಇಪ್ಪತ್ತೆಂಟಿಗೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ಗೆಲ್ತೀವಿ ನಾನು.
Thank you sir.
Thank you.